Hello all, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ಅಜ್ಜಿ ಮನೆ ಹಬ್ಬಕ್ಕೆ ಅಂತ ಚಾಮರಾಜನಗರ ಹೋಗ್ತಾ ಇದ್ವಿ. ಸೊ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಹೊರಟಾಗಲೇ ಆಗಲೇ ಒಂದು ಗಂಟೆ ಆಗಿತ್ತು, ನೈಟ್ ಒಂದು ಗಂಟೆಲಿ ಹೋಗ್ತಿದ್ವಿ. ಆನ್ the way ಹೋಗ್ತಾ ಇರ್ಬೇಕಾದ್ರೆ ಕೆಲವು ದೇವರುಗಳ ಮೆರವಣಿಗೆ ಕೂಡ ಹೋಗ್ತಾ ಇತ್ತು.
ಓಡಾಡ್ಬೋದು.
ಬಗ್ಗಿಲ್ಲ ಅಂತ ಹೇಳಿದ್ರೆ ಏನೋ ಮಾಡ ತಲೆ ಹೊಡ್ಸ್ಕೊಂಡೆ ಅನ್ಬಿಡ್ರಿ. ಟೀನಾ ಟೀ ಕುಡಿತೀರಾ
ನಾವು ಮನೆಗೆ ಹೋದಾಗಲೇ ಮಧ್ಯರಾತ್ರಿ ಮೂರು ಗಂಟೆ ಆಗಿತ್ತು. ಆ ಬೆಳಿಗ್ಗೆ ಬೇಗ ಹೊರಡ್ತಾರೆ ತಂಬಿಟ್ಟೆಲ್ಲ ಆರತಿ ತಗೊಂಡು ಅಂತ ಹೇಳಿ ಅವ್ರು ಅಂತ ಇದ್ರು,
ರೀ? ನಿಮ್ಮ ಅತ್ತೆ ಟೀ ಕಾಯಿಸ್ತೇ, ಟೀ ಕುಡಿತೀರಾ?
ಇಲ್ಲ, ಇದ್ಕೆಲ್ಲ
ಬೇಗ ಈಗಲೇ ಸ್ನಾನ ಮಾಡ್ಕೊಂಬಿಡಿ ಅಂತ ಹೇಳಿ.
ಕೊಡಪ್ಪ ಹಾಲು.
ಇಲ್ಲ ಇಲ್ಲ.
ಇವಳು ಇದು ಬೇರೆ ವಿಡಿಯೋ ಮಾಡ್ಕೊತಾಳೆ, ಎಲ್ಲ ನಿದ್ದಿಂದ ಕಾಯ್ತಾ ಕುಂತೀವಿ. ಅದು ಬೇರೆ, ಅದ್ರೊಳಗೆ ಇದು ಬೇರೆ. ಅಪ್ಪ ರಾಮ ದೇವ್ರೆ, ನಿನ್ ಬುದ್ಧಿ ಮಾತ್ರ ಯಾವ ದೇಶಕ್ಕೆ ಹೋದ್ರು ಬಿಡಲ್ಲ.
ಇನ್ನೇನು ವಿಡಿಯೋ ಮಾಡ್ಬೇಕಪ್ಪ?
ಏನಪ್ಪ ಬೇಡವಾ?
ಏನು ಬೇಡ?
ಬಾಟ್ಲು ತಂದಿದ್ದಂಗೆ ಅವ ಬೇಡ
ಹಾಲು ಬೇಡವಾ?
ಹಾಲು.
ನಾನೇನು ಬರ್ಬೇಕಾದ್ರೆ ನೀನು ವಾಂತಿ ಮಾಡ್ಕೊತಾನೆ ಅಂತ ಕೊಡಿಸ್ಲಿಲ್ಲ.
ಮಾರ್ನಿಂಗ್ ಎಲ್ಲರೂ ಆ ತಂಬಿಟ್ಟು ಆರತಿ ತಗೊಂಡು ಹೋದ್ರು, ಅದನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡೋಕ್ಕಾಗಲಿಲ್ಲ.
ಎಲ್ಲ ಪುಟಾಣಿ
ಸೊ ಬರಬೇಕಾದ್ರೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಇದು ನನ್ನ ಔಟ್ಫಿಟ್ ಆಗಿತ್ತು. ಎಲ್ಲರೂ ದೇವಸ್ಥಾನ ಹತ್ರ ಹೋಗಿ ಈ ರೀತಿ ತಂಬಿಟ್ಟನ್ನ ಆರತಿ ಎಲ್ಲನೂ ಕೊಟ್ಟು ಪೂಜೆ ಆಗೋ ತನಕ ವೆಯ್ಟ್ ಮಾಡ್ತಾರೆ. ಇಲ್ಲಿ ತುಂಬ ಅಂದರೆ ಎಲ್ಲರೂ ನಮ್ಮ ರಿಲೇಟಿವ್ಸ್ ಆಗಿರೋದ್ರಿಂದ ತುಂಬಾನೇ ದಿನಗಳಾಗಿರುತ್ತೆ ಒಬ್ರನ್ನೊಬ್ರು ನೋಡಿ. ಎಷ್ಟು ಖುಷಿಯಿಂದ ಮಾತಾಡಿಸ್ತಾರೆ, ಚೆನ್ನಾಗಿದ್ದೀರಾ ಅಂತೆಲ್ಲ. ಅದು ತುಂಬಾನೇ ಖುಷಿ ಆಗುತ್ತೆ. ನನಗಂತೂ ಪರ್ಸ್ನಲಿ ನನಗೆ ಊರ ಹಬ್ಬಗಳಿಗೆ ಹೋಗೋದು ಅಂದರೆ ತುಂಬ ಅಂದರೆ ತುಂಬಾನೇ ಇಷ್ಟ. ಯಾಕಂದರೆ ಎಲ್ಲರೂ ಜೊತೇಲಿ ಸೇರಿರ್ತೀವಿ, ಎಲ್ಲರೂ ಇರ್ತಾರೆ, ಫ್ಯಾಮಿಲಿ ಮೆಂಬರ್ಸು ಅಂತ ತುಂಬ ಅಂದರೆ ತುಂಬಾನೇ ಖುಷಿ ಆಗುತ್ತೆ. ನಿಮ್ಮೆಲ್ರಿಗೂ ಹಾಗೆ ಖುಷಿ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಬಾಲಾಜಿಗಂತೂ ಮಕ್ಕಳು ಇಬ್ರ ಜೊತೆ ಬಂಟಿ ಮತ್ತೆ ಅಚ್ಚು ಜೊತೆ ಆಡಿ ಆಡಿ ಸಾಕಾಗಿ ಕುತ್ಕೊಂಡೇ ಬಿಟ್ಟಿದ್ರು ಕೆಳಗಡೆ ಕುಕ್ಕುಗಳಲ್ಲಿ. ಈಗ ಪೂಜೆ ಮುಗೀತು, ಎಲ್ಲರೂ ಹೊರಡ್ಬೇಕು. ಗಂಡ್ಮಕ್ಳೆಲ್ಲ ಆಚೆ ನಿಂತಿರ್ತಾರೆ, ನಾವ್ ಹೆಣ್ಮಕ್ಳೆಲ್ಲ ದೇವಸ್ಥಾನ ಒಳಗಡೆ ಇರ್ತೀವಿ. ತುಂಬಾನೇ ಚೆನ್ನಾಗಿರುತ್ತೆ. ಇದು ತುಂಬಾನೇ ಹಳೇ ದೇವಸ್ಥಾನ, ಇದು ಮಾರಮ್ಮ ದೇವಸ್ಥಾನ. ಇಲ್ಲಿ ಏಳು ಜನ ಮಾರಮ್ಮದಿರಿದ್ದಾರೆ. ಸೊ ನಮ್ದು ಹೆಂಗೆ ಅಂತ ಹೇಳಿದ್ರೆ ಪ್ರತಿ ವರ್ಷನೂ ಬರ್ತೀವಿ, ಪ್ರತಿ ವರ್ಷನೂ ಆಚೆಗಡೆ ಬೋರ್ಡ್ ಹಾಕಿರೋದು ಓದ್ತೀವಿ ಯಾವ್ಯಾವ ದೇವ್ರ ದೇವ್ರಿದೆ ಅಂತ ಹೇಳಿ. ಬಟ್ ಟೋಟಲಿ ಕರೆಯೋದು ಮಾರಮ್ಮ ಅಂತ ಹೇಳಿ. ಅದು ಬಿಟ್ರೆ ಅಲ್ಲಿ ಯಾವ್ಯಾವ ದೇವ್ರ ದೇವ್ರಿದೆ ಅನ್ನೋದನ್ನೇ ಅಷ್ಟು ಮರ್ತ್ಬಿಟ್ಟಿರ್ತೀವಿ ನಾವುಗಳು. ಅಂದ್ರೆ ಹೆಸ್ರುಗಳನ್ನ ಮರ್ತ್ಬಿಟ್ಟಿರ್ತೀವಿ ಏಳು ಜನದ್ದು. ಅಂದ್ರೆ ಬೇಸಿಕ್ಲಿ ಏನಂತ ಹೇಳ್ತೀವಿ, ದೇವಸ್ಥಾನ ಅಂದ್ರೆ ಒಂದು ಮಾರಮ್ಮ ದೇವಸ್ಥಾನ ಅಷ್ಟೇನೆ. ಎಲ್ರಿಗೂ ಹಾಗೆ ಆಗುತ್ತಲ್ವ ಕೆಲವ್ರಿಗೆ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದ್ಮೇಲೆ ಇದು ಅಜ್ಜಿ ಮನೆ ಮುಂದೆ ಇರುವಂತಹ ಒಂದು ಹಳೆ ಬಾವಿ.
ಬಾ ಈ ಕಡೆ, ಬೈಕ್ ಬರ್ತೈತೆ.
ಈ ಹಳೆ ಬಾವಿಗೆ ಇಲ್ಲಿ ಲಕ್ಷ್ಮಿ ವಾಸವಾಗಿದ್ದಾಳೆ ಅನ್ನೋದು ಅಲ್ಲಿನ ನಂಬಿಕೆ. ಸೊ ಹಾಗಾಗಿ ಆ ತಂಬಿಟ್ಟನ್ನ ಆರತಿ ತಂದು ಇಲ್ಲಿಟ್ಟು ಮತ್ತೆ ಇಲ್ಲೂ ಪೂಜೆನ ಮಾಡ್ತಾರೆ. ಮತ್ತೆ ಬಂದವರಿಗೆ ನೋಡಿ ಇದೇ ರೀತಿ ತಂಬಿಟ್ಟು ಆರತಿನ ಅಲ್ಲಿಗೆ ತಗೊಂಡೋಗಿದ್ದು. ಇದನ್ನ ವಿಡಿಯೋ ಮಾಡ್ಲಿಕ್ಕೆ ಆಗಿರ್ಲಿಲ್ಲ, ಸೊ ಇವಾಗ ತೋರಿಸ್ತಾ ಇದ್ದೀನಿ ನಿಮ್ಗೆ. ಇಲ್ಲಿ ಬಂದವರಿಗೆಲ್ಲ ತಂಬಿಟ್ಟು ಇಟ್ಕೊಂಡು ಬಿಸಿಲಲ್ಲಿ ಬಂದಿರ್ತಾರಲ್ವಾ, ಸೊ ಹಾಗಾಗಿ ಅವ್ರಿಗೆಲ್ಲ ತಂಪಾಗ್ಲಿ, ಹೊಟ್ಟೆ ಎಲ್ಲ ತಂಪಾಗ್ಲಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಲ್ ಡ್ರಿಂಕ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಮಜ್ಜಿಗೆ, ಕೂಲ್ ಡ್ರಿಂಕ್ಸ್ ಈ ಥರ ಎಲ್ಲ ಕೊಡ್ತಿರ್ತಾರೆ.
ಬೆಳಿಗ್ಗೆ ಎದ್ದು ಕೊಡಪ್ಪ.
ತುಂಬಾನೇ ಚೆನ್ನಾಗಿತ್ತು ಊರಬ್ಬ. ಇದು ನೋಡಿ ಅಮ್ಮನ್ಗೆ ಬಾಲಾಜಿ ಮಾತ್ರೆ ಕೊಡ್ತಾ ಇದ್ದಾರೆ. ಅವ್ರಿಗೆ ಹುಷಾರಿರ್ಲಿಲ್ಲ, ಸೊ ಹಾಗಾಗಿ ಅವ್ರಿಗೆ ಟ್ಯಾಬ್ಲೆಟ್ಸ್ ಅವ್ರು ಕೊಡ್ತಾ ಇದ್ದಾರೆ. ಬೆಳಿಗ್ಗೆ ತಿಂಡಿ ಇಡ್ಲಿನ ತಂದಿಟ್ಟಿರು. ಇಲ್ಲಿ ಇಡ್ಲಿ ಅಂತೂ ತುಂಬಾ ಅಂದ್ರೆ ತುಂಬಾನೇ ಫೇಮಸ್. ಚಿಬ್ಲಿ ಇಡ್ಲಿ ಮಾಡ್ತಾರೆ, ತುಂಬಾನೇ ಸಖತ್ತಾಗಿರುತ್ತೆ. ನಾವಂತೂ ಸಣ್ಣ ವಯಸ್ಸಲ್ಲಿ ಇಲ್ಲಿ ಬಂದಾಗೆಲ್ಲ ಬರೀ ಅದೇ ಕೆಲಸ, ಏನು ತಿಂಡಿ ತಿಂತಿರ್ಲಿಲ್ಲ.
ಹಾಂ,
ಹೋಟ್ಲ್ ಇಡ್ಲಿ ಅಷ್ಟೇನೆ ತಗೊಂತಿದ್ವಿ, ತುಂಬಾನೇ ಚೆನ್ನಾಗಿರುತ್ತೆ. ಇದು ಬಂದು ಅಜ್ಜಿ ಮನೆ, ಪುಟ್ಟ ಕಿಚನ್ನು ಮತ್ತೆ ಪುಟ್ಟ ಬಚ್ಚಲು ಮನೆ. ಮತ್ತೆ ಇದು ಗೋಡೆಯಲ್ಲಿ ಬೀರು ಇದು. ಈ ಇದರಲ್ಲಿ ಅಜ್ಜಿ ಯಾವಾಗ ನಾವು ಸಣ್ಣದ್ರಲ್ಲಿ ಬಂದಾಗ ಈ ಡ ಈ ಡಬ್ಬಿಲಿ ದುಡ್ಡಿಟ್ಟು ಹೋಗ್ತಾ ಇದ್ರು.
ರಾಹುನ ಕರ್ಕೊಂಡೋಗಿ
ಆವಾಗ ನಾವು ಅಜ್ಜ ಅಜ್ಜಿ ಆ ಕೆಲ್ಸಕ್ಕೆ ಹೋದಾಗೆಲ್ಲ ನಾವೇನು ಅಂತ ಹೇಳಿದ್ರೆ ಅದ್ರಲ್ಲಿ ದುಡ್ಡು ತೊಗೊಂಡು ಅಚ್ಚುಕಟ್ಟಾಗಿ ಆರಾಮಾಗಿ ತಿನ್ಕೊಂಡು, ತಿಂಡಿಲ್ಲ ತೊಗೊಂಡು ತಿನ್ಕೊಂಡೆಲ್ಲ ಓಡಾಡ್ಕೊಂಡಿರ್ತಿದ್ದೆ, ಚೆನ್ನಾಗಿರ್ತಿತ್ತು.
ಅಂದ್ರೆ ರಾತ್ರಿ ಅದು
ನೋಡಿ ಇದು ಅಜ್ಜಿ ಹಳೆ ಮನೆ. ಇದು ತೊಟ್ಟಿ ಇತ್ತು ಫಸ್ಟು, ಇವಾಗೆಲ್ಲ ಮುಚ್ಚಿಬಿಟ್ಟಿದ್ದಾರೆ, ಸೊಳ್ಳೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಟ್ಟಿನ ಮುಚ್ಚಿಸ್ಬಿಟ್ಟಿದ್ದಾರೆ.
ಅದು ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಹ್ಞೂ ಬೆಳಗ್ಗೆ ಅರ್ಧ
ಇದು ಒಂದು ಹಾಲು. ಇದರಿಂದ ಒಳಗಡೆ ಹೋದ್ರೆ ಆ ರೈಟ್ ಸೈಡಲ್ಲಿ ಇದೊಂದು ರೂಮ್.
ಮಾಡ್ದ. ಛೇ ಪಾಪ.
ಇದ್ರಲ್ಲೇ ಎಷ್ಟೋ ಸಂಸಾರಗಳು ಅಂದ್ರೆ ತುಂಬಾ ಜನಕ್ಕೆ ಮದ್ವೆ ಮಾಡಿ ಎಲ್ಲ ಮಾಡಿದ್ದಾರೆ. ಬಟ್ ಏನು ಅಂತ ಹೇಳಿದ್ರೆ ಇವಾಗ ನಮ್ಗಿಲ್ಲೆಲ್ಲ ಸಿಟಿ ಲೈಫಲ್ಲಿ ಇಲ್ಲೆಲ್ಲ ಇದ್ದೋದಾಗ ಚಿಕ್ಕದು ಅಂತ ಅನ್ಸುತ್ತೆ. ಅದ್ ಬಿಟ್ರೆ ನನ್ಗಂತೂ ತುಂಬಾನೇ ಖುಷಿ ಆಗುತ್ತೆ ಇಲ್ಲಿಗೆ ಹೋದಾಗೆಲ್ಲ.
ಎಲ್ಲ ಅಜ್ಜಿ ರೆಡಿ ಮಾಡ್ಸೋದು ಇನ್ ಬಂದು ಮುರಿದ್ ಮಾಡ್ಬಿಟ್ಟು ಹೋಗೋದು. ಇವತ್ತಿನ ನಿಂದೇನ ಅಡ್ಗೆ ಎಲ್ಲ? ಹಾ, ಒಲೆಲಾದ್ರೂ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದಪ್ಪ. ತಗ ಸ್ಟೌವಲ್ಲಿ ಮಾಡ್ತಿದ್ಯಾ? ಹಾ,
ಬಿಸ್ತಾರೆ ಎಲ್ಲ ಮಾಡ್ತಾರೆ ಹೋಗಿ.
ಈ ಬಿಸಿಲೆಲ್ಲಾರು ಒಲೆಯಲ್ಲಿ ಮಾಡ್ತಾರ? ಹಿಂಗೆ ಕತೆ.
ಫೈನಲಿ ಸಂಜೆ ಅದೇ ದೇವಸ್ಥಾನ ಹತ್ರ ಜಾತ್ರೆ ಮಾಡ್ತಾರೆ. ಅಂದ್ರೆ ತುಂಬಾ ಏನ್ ತುಂಬಾ ಗ್ರ್ಯಾಂಡ್ ಆಗಿರೋದಿಲ್ಲ, ಸಿಂಪಲ್ ಆಗಿ ಮಾಡ್ತಾರೆ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ಬಾಲಾಜಿ, ಬಾಲಾಜಿ ಅವರಮ್ಮ, ಮತ್ತೆ ಎಲ್ಲಾರು, ಅಮ್ಮ ಅಪ್ಪ ಎಲ್ಲಾರು ಹೋಗ್ತಾ ಇದೀವಿ. ತುಂಬಾನೇ ಚೆನ್ನಾಗಿರುತ್ತೆ.
ಎಲ್ಲ ಕಡೆ ನನ್ನ ಯೂಟ್ಯೂಬ್ ಚಾನಲ್ದೇ ಟ್ರೆಂಡ್ ಅಪ್ಪ, ಎಲ್ಲರೂ ಕೇಳ್ತಾರೆ. ನಾವತ್ತಲ್ಲ.
ನಮ್ಮ ಜಾತ್ರೆ ಅಂತ ಹಾಕ್ತೀರ.
ಓ, ಇದು ಮಾತ್ರ ತಪ್ಪಲ್ಲ ಕಣಪ್ಪ.
ವಿಡಿಯೋ ಮಾಡ್ತಿದ್ಯಾ?
ಈಗ ನೋಡಿ, ಇವಾಗ ತೆಗಿಯಲ್ಲ, ಈಗ ತೆಗಿಯಲ್ಲ ಬಿಡು. ಇವು ಇವತ್ತೆಲ್ಲ
ಫುಲ್ ಜಾತ್ರೆ.
ಐಸ್ ಕ್ರೀಮ್ ಐಸ್ ಕ್ರೀಮ್ ಜಾತ್ರೆ.
ಯಾವ ಯಾರೋ ಪಂಚೆ ಗ್ಯಾಂಗ್ ಬಂದೈತೆ.
ಹೋಯ್ತು.
ಹಾಗೆ ಊರಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಅಕ್ಕಪಕ್ಕ ಎಲ್ಲ ಅಡಿಕೆ ತೋಟ ಎಲ್ಲ ಇದೆ, ತುಂಬಾನೇ ಚೆನ್ನಾಗಿದೆ. ಅಷ್ಟು ಸ್ವಲ್ಪ ದೂರ ತುಂಬಾನೇ ಚೆನ್ನಾಗಿದೆ ತೋಟ ಸುತ್ತಮುತ್ತ. ಇಲ್ಲೆಲ್ಲ ಮಾವಿನಕಾಯಿ ಕೀಳಕ್ಕೆ ಅಂತೆಲ್ಲ ಬರ್ತಿದ್ವಿ ನಾವು. ಎಷ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲೆಲ್ಲ ಜಾಸ್ತಿ ನಾನು ನಮ್ಮಣ್ಣ ಇಬ್ರು ಹೋಗ್ತಿದ್ವಿ, ಅವಾಗ ಇಲ್ಲೆಲ್ಲ ಬರ್ತಿದ್ವಿ. ನೋಡ್ತೀವಿ ಅಂದ್ರೆ ಬೆಂಗಳೂರಲ್ಲಿ ಇಂಥ ಪ್ಲೇಸ್ಗಳೇ ಸಿಗೋದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಸುತ್ತಮುತ್ತ ಮರ ಗಿಡಗಳು, ಅದ್ರ ಮಧ್ಯ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಹಳೆ ನೆನಪುಗಳೆಲ್ಲ ಆಗ್ತಾ ಇರುತ್ತೆ. ಮಾವಿನಕಾಯಿ ಕೀಳಕ್ ಬರ್ತಾ ಇದ್ದಿದ್ದು. ಮತ್ತೆ ಅವಾಗೆಲ್ಲ ಗೋಬಿ ಪಾನಿಪುರಿ ಸ್ನ್ಯಾಕ್ಸ್ ಎಲ್ಲ ಏನೂ ಇರ್ಲಿಲ್ಲ. ಮನೇಲಿ ನಾವೇ ಕಡ್ಲೆಗೆ ಬೆಲ್ಲ ಮಿಕ್ಸ್ ಮಾಡ್ಕೊಂಡೆಲ್ಲ ನಾವೇ ಸ್ನ್ಯಾಕ್ಸ್ಗಳನ್ನ ಇಮಿಡಿಯೇಟ್ ಅಲ್ಲೇ ರೆಡಿ ಮಾಡ್ಕೊಂಡು ತಿನ್ಕೊಂಡ್ಬಿಡ್ತಿದ್ವಿ ಫ್ರೆಂಡ್ಸ್ ಎಲ್ಲ. ಒಂದಿಬ್ರು ಮೂರ್ ಜನ ಫ್ರೆಂಡ್ಸ್ ಇರ್ತಿದ್ವಿ ನಾವು ಊರ್ಗ್ ಹೋದ್ರೆ ಜೊತೆ. ನಾನು ನಮ್ಮಣ್ಣ ಜಾಸ್ತಿ ಊರ್ಗ್ ಹೋಗ್ತಿದ್ದಿದ್ದು, ನಮ್ ದೀಪಣ್ಣ ನಾನು.
ಏನ್ಮಾ? ಆ ಅಚ್ಚು ಎಲ್ಲೋದ? ಭೂಮಿ ಹೋದ್ನಾ? ಅಯ್ಯೋ, ನೀನ್ ಕರ್ಕೊಂಡೋಗಿ ಇರ್ಸ್ಕೊಳ್ಳತ್ತಾನೆ. ಬೆಂಗ್ಳೂರ್ಗೆ ಹೋದ ಅವನು, ಏನ್ ಮಾಡೋದು?
ನೀವು ಹೋಗ್ತೀಯ ಬೆಂಗ್ಳೂರ್ಗೆ?
ಬೆಂಗ್ಳೂರ್ಗೆ ಹೋದ್ನಲ್ಲಮ್ಮ, ಬರ್ತೀಯ ಬೆಂಗ್ಳೂರಿಗೆ ನೀನು? ಹಾ ಬರ್ತೀಮ್ಮ ಬಂಟಿ, ಬರ್ತೀಯ ಬೆಂಗ್ಳೂರಿಗೆ? ಹೋಗೋಣ.
ಏ ಬೆಂಗ್ಳೂರ್ಗೆ ಹೋಗ್ತೀನೋ?
ಅಲ್ಲಿಂದ ಇಲ್ಲಿಗೆ ಮನಸ್ಸ ಒಳಗೆ ಬಟ್ಟೆ ಒಗೆಯಕ್ಕೆ ಬರೋರು ಎಲ್ಲರೂ. ಇವಾಗ ನೀರಿಗೆ ಪ್ರಾಬ್ಲಮ್ ಇಲ್ಲ, ಅಲ್ಲೇ ಒಕ್ಕೋತಾರೆ. ಫಸ್ಟು ನಾವು ರಜಕ್ಕೆ ಬಂದಾಗೆಲ್ಲ ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಹೊತ್ಕೊಬತ್ತಿದ್ವಿ. ಈ ದೇವಸ್ಥಾನ ಎಲ್ಲ ಮೊದಲು ಇರಲೇ ಇಲ್ಲ, ಇವಾಗ ಕಟ್ಟಿರೋದು. ಇದ್ರೊಳಗಡೆ ಎಲ್ಲ ಎಷ್ಟೊಂದು ಮಾವಿನ ತೋಪ ಐತೆ ಗೊತ್ತಾ?
ಹ್ಮ್.
ಅಯ್ಯೋ, ಎಷ್ಟು ಮಾವಿನಕಾಯಿ ಹೊಡಿತಿದ್ವಿ ಗೊತ್ತಾ ರಜಕ್ಕೆ ಬಂದಾಗ.
ಪಾರ್ಟ್ನರ್ ನೀವು ನೀವು ದೀಪೋಣ.
ಯಾವ್ಯಾವ ನಾನು ದೀಪಣ್ಣ ಪಾರ್ಟ್ನರು, ಯಾವ ತೋಟದಲ್ಲಿ ನೋಡಿದ್ರು ನಾವೇ ಇರ್ತಿದ್ದು.
ಹಾಗೆ ಇವರೇ ನಮ್ಮ ಅಜ್ಜಿ ಸುಶೀಲಮ್ಮ ಅಂತ ಹೇಳಿ. ಹಾಗೆ ನೋಡ್ ನೋಡ್ತಿದ್ದಂಗೆ ಟೈಮ್ ಆಗೇ ಹೋಯ್ತು. ಅಜ್ಜಿ ಬೇಜಾರಲ್ಲಿದ್ರು, ಎಲ್ಲ ಹೊರ್ಟೋಗ್ಬಿಡ್ತವ್ರೆ ಅಂತ ಹೇಳಿ. ಅಜ್ಜಿ ಪ್ರೀತಿ ಅಂದ್ರೇನೆ ಹಾಗೆ ಅಲ್ವಾ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಿಳಿಸಿ ವಿಡಿಯೋ ಹೇಗಿತ್ತು ಅಂತ.
ಏನು ಬಂಟಿ ಜೊತೆ ಬರ್ತೀಯಾ?
ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you, thank you for watching.